God will will cover you you with His His pinions and under his wings, find refuge. ದೇವರು ತನ್ನ ರೆಕ್ಕೆಗಳಿಂದ ಆತನ ಪಕ್ಕೆಗಳ ಮರೆಯನ್ನು ನೀವು ಕೀರ್ತನೆ ಪ್ರಾಮಿಸ್ you. ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ outstretched ಆತನ ರೆಕ್ಕೆಗಳು ಚಾಚಲ್ಪಟ್ಟಿವೆ ನಿಮಗೆ ಆಶ್ರಯ ಕೊಡುತ್ತವೆ Yes, has the eagle puts its young ones on its wings and carries them the lord carries his children <laughs>

ಜಯೋತ್ಸವ ಮಾಡುವಂತೆ ಮಾಡುತ್ತಾನೆ ಗಾಡ್ ವಾಂಟ್ಸ್ ಟು ಬ್ರಿಂಗ್ ಯು ಟು ಹೈ ಆ ಉನ್ನತ ಸ್ಥಳಕ್ಕೆ ತರುವುದಕ್ಕಾಗಿ ದೇವರು ಬಯಸುತ್ತಾನೆ ಯು ಟು ಟು ದ ಹೆವೆನ್ಲಿ ವಾಕ್ ಆತನೊಂದಿಗೆ ನಡೆಯುವುದಕ್ಕಾಗಿ ನಿಮಗೆ ಸ್ವರ್ಗೀಯ ಸ್ಥಾನಗಳಲ್ಲಿ ನಡೆಸುತ್ತಾನೆ ಎಂದು ಇನ್ನೊಂದು ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ ಗಾಡ್ ವಾಂಟ್ಸ್ ಟು ರಿವೀಲ್ ಯು ಆತನು ನಿಮಗೆ ತನ್ನ ರಹಸ್ಯಗಳನ್ನು ತಿಳಿಸಲು ಬಯಸುತ್ತಾನೆ ಬಯಸುತ್ತಾನೆನ್ಸ್ ಕನ್ಸರ್ನಿಂಗ್ ನಿಮ್ಮ ಜೀವಿತದ ಕುರಿತಾಗಿ ಆತನ ಯೋಜನೆಗಳು ಕನ್ಸರ್ನಿಂಗ್ ಯುವರ್ ಫ್ಯಾಮಿಲಿ ನಿಮ್ಮ ಕುಟುಂಬದ ಕುರಿತಾಗಿ ಕನ್ಸರ್ನಿಂಗ್ ದ ವರ್ಲ್ಡ್ And as you pray that into being, He will lift you up to higher places. Many of us are asking for prophecies, visions, and dreams.

Pour my spirit upon all flesh. And your sons and daughters will prophesy. Your young men shall see vision. Your elders shall dream dreams. To know my mind. And pray. Pray it into being. God wants to lift you up to high place. And as you

Both graduated from Karunia. They have a five year old son called Yuan Samuel. Yuan fell ill, fever and ankle swelling. The doctors couldn't diagnose the problem. As they went to the hospital,

ಕುಟುಂಬ ಪ್ರಾರ್ಥನೆ ಪ್ರಾರಂಭಿಸಬೇಕು ದೆನ್ ದೇ ವಿಸಿಟೆಡ್ ಸೀನಿಯರ್ ಡಾಕ್ಟರ್ ಆಗ ಅವರು ಹಿರಿಯ ವೈದ್ಯರನ್ನು ಭೇಟಿಯಾದರು ನಿಮ್ಮ ಮಗನಿಗೆ ವಿರಳ ಅನಾರೋಗ್ಯವಿದೆ ಎಂದು ವೈದ್ಯರು ಹೇಳಿದರು ನೂರರಲ್ಲಿ ಒಬ್ಬರಿಗೆ ಸಮಸ್ಯೆ ನಾಟ್ ಪ್ರಿಸ್ಕ್ರೈಬ್ ಎನಿ ಟ್ರೀಟ್ಮೆಂಟ್ ಏನು ಯಾವ ಚಿಕಿತ್ಸೆ ಕೂಡ ಬರೆದು ಕೊಡಲಿಲ್ಲ ದೆನ್ ಆದರೆ ಗಾಡ್ ಆನ್ಸರ್ಥದಲ್ಲಿ ಮಾಡಿದ ಪ್ರಾರ್ಥನೆಗೆ ದೇವರು ಉತ್ತರ ಕೊಟ್ಟರು ಸನ್ ಇಸ್ ಕಂಪ್ಲೀಟ್ಲಿ ನಮ್ಮ ಮಗನು ಸಂಪೂರ್ಣ ಆರೋಗ್ಯ ಸ್ಟ್ರಗ್ಲಿಂಗ್ ಟು ವಾಕ್ ಒಂದು ಸಾರಿ ನಡೆಯುವುದಕ್ಕೆ ಅವನು ಕಷ್ಟಪಡುತ್ತಿದ್ದನು ಪಡುತ್ತಿದ್ದನು ಈ ಡ್ಯಾನ್ಸ್ ಈಗ ನೃತ್ಯ ಮಾಡುತ್ತಾನೆ ಹಿ ಸಿಂಗ್ಸ್ ಹಾಡುತ್ತಾನೆ ಈ ರನ್ಸ್ ಓಡುತ್ತಾನೆ ಹಿ ಪ್ಲೇಸ್ ಆಡುತ್ತಾನೆ ಹಂಡ್ರೆಡ್ ಪರ್ಸೆಂಟ್ ಗುಣಮುಖ ಗಾಡ್ ವಿಲ್ ಪುಟ್ ವಿಂಗ್ಸ್ ಅಪಾನ್ ಯು ವೆನ್ ಯು ಚೂಸ್ ಆತನ ಚಿತ್ತ ನೆರವೇರಿಸುವುದಕ್ಕಾಗಿ ನೀವು ಆರಿಸಿಕೊಳ್ಳುವಾಗ ಆತನು ತನ್ನ ರೆಕ್ಕೆಗಳನ್ನು ನಿಮ್ಮ ಮೇಲೆ ಚಾಚುತ್ತಾನೆಂಡ ಪ್ರಯರ್ ನಿಮ್ಮ ಕುಟುಂಬ ಪ್ರಾರ್ಥನೆಯಲ್ಲಿ ಕೀಪ್ ಫ್ಯಾಮಿಲಿ ಸರ್ವಿಂಗ್ ದ ದಾರ್ಡ್ ಕರ್ತನ ಸೇವೆ ಮಾಡುವುದರಲ್ಲಿ ನಿಮ್ಮ ಕುಟುಂಬ ತೊಡಗಿಸಿರಿ ಟು ಹೈ ಉನ್ನತ ಸ್ಥಾನಕ್ಕೆ ನಿಮ್ಮನ್ನು ಮೇಲೆತ್ತಾನೆ ಅಂಡ್ ಪ್ರೊಟೆಕ್ಟ್ ಯು ಮತ್ತು ಕಾಪಾಡುತ್ತಾನೆ ಫಾದರ್ ತಂದೆಯೇ ಬ್ಲೆಸ್ ದೈ ಚಿಲ್ಡ್ರನ್ ವಿತ್ ಡಿವೈನ್ ಪ್ರೊಟೆಕ್ಷನ್ ನಿನ್ನ ಮಕ್ಕಳನ್ನು ದೈವಿಕ ಆಶೀರ್ವಾದದಿಂದ ಅವರನ್ನು ಆಶೀರ್ವದಿಸು ಟೇಕ್ ಕೇರ್ ಆಫ್ ದಮ್ ಲಾರ್ಡ್ ಕರ್ತನೆ ಅವರನ್ನು ನೋಡಿಕೋಸಸ್ನೇಹ್ ಯಸ್ವಿನ ನಾಮದಲ್ಲಿ ಆಮೇನ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ